ಭಾಳ ಸಂತೋಷ ಆಗ್ತಾ ಇದೆ ಇಲ್ಲ ನಮ್ಮ ಪುಷ್ಪ ಅವ್ರು ಮಾತಾಡೋಕ್ಕೆ ಕೇಳಿದ್ರೆ ಹೆಣ್ಮಕ್ಳು ಸ್ಟ್ರಾಂಗ್ ಹೋಗೋರು ಅಂದಮೇಲೆ ಗಂಡು ಮಾತ್ರ ಅವಕಾಶ ಗೊತ್ತಿಲ್ಲ ಆದರೂ ಕೂಡ ನಮ್ಮ ನಾರಾಯಣ ರೋಡ್ ಹೇಳಿದಾಗೆ ಗಂಡು ಮಕ್ಕಳು ಇದರಲ್ಲಿ ಈ ಕ್ಯೂ ಪಿ ಎಲ್ ಅನ್ನೋದು ಮಾಡ್ತಾ ಇರೋದು ನಿಜವಾಗ್ಲೂ ಭಾಳ ಸಂತೋಷ ವಿಚಾರ ಯಾಕಂದರೆ ಯಾವುದೇ ಒಂದು ಕ್ರೀಡೆ ಆಗಲಿ ಮಾಡ್ತಾ ಇರ್ಬೋದು ಚೂರುದ್ರಲ್ಲಿ ಮಾಡೋ ಭಾಳ ತೊಂದರೆ ಆಗುತ್ತೆ ಬಟ್ ಇಲ್ಲಿ ಏನೋ ಒಂದು ದೈವಿಕಡೆ ದೈವ ಕಡೆ ಇದೆ ಈ ಕ್ಯೂ ಪಿ ಎಲ್ ಏನು ಮಾಡ್ತಾ ಖಂಡಿತ ರಾಷ್ಟ್ರ ರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ವೇದಿಕೆ ಆಗುತ್ತೆ ಅಂತ ಖಂಡಿತ ನಾನು ಹಿಂಪೂರ್ಣ ಯಾಕಂದ್ರೆ ಮಹೇಶ್ ಕುಮಾರ್ ಅವರಿಗೆ ಒಳ್ಳೆ ಹೃದಯ ಶ್ರೀಮಂತಿಕಿದೆ ಅವರ ಭಾವನೆಗಳು ಅವರ ಚಿಂತನೆಗಳು ಅದು ಬೆಲೆ ಕೊಡುವಂಥ ಕೆಲಸ ಅವ್ರ ಹೃದಯ ಟೀಮ್ ನನಗೆ ಕಲಸ ಮಾಡಿ ಆಶ್ಚರ್ಯಪಟ್ಟು ಏನು ಕ್ಯೂ ಪಿ ಎಲ್ ಮಾಡ್ತಾರೆ ಅಂತ ಇಲ್ಲಿ ಬಂದರೆ ಅರ್ಥ ಆಯಿತು ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗ್ ಇದಾರೆ ಅಂತ ಎಂಥ ಪ್ರತಿಭಾನ್ವತ ಇಂಡಿಯನ್ ಕ್ರಿಕೆಟ್ ತಗೊಂಡಿದ್ರ ಇಬ್ಬರು ಪ್ಲೇಯರ್ಸ್ ಇದ್ದಾರೆ ದ ಬೇಸಿಕ್ ನಮ್ಮ ಪುಷ್ಪಮಳೆ ಮಾಡಿದ್ರು ಆಗಿನ ಕಾಲದಲ್ಲಿ ಕ್ರಿಕೆಟ್ಗೆ ಎಷ್ಟು ಕಟ್ಟಾಯಿತು ಯಾವ ಥರ ಕಷ್ಟಪಟ್ಟು ಟ್ರೈನಲ್ಲಿ ಅಲ್ಲಿ ಅವರು ಒಂದು ಏನು ಲಗೇಜ್ ಲಗೇಜ್ಗಳನ್ನ ಹಿಡ್ಕೊಂಡ್ಬಿಟ್ಟು ಹೋಗಿ ಈರುಳ್ಳಿ ತಲೆ ಹಿಡ್ಕೊಂಡು ಟೋಪನ್ನು ಮಾಡುವಂಥ ಒಂದು ಹೆಣ್ಮಕ್ಳಿಗೆ ಟೋ ಕೊಟ್ಟು ನೀವು ಮಾಡ್ತಾಯಿದ್ರಲ್ಲ ಹೆಣ್ಮಕ್ಳು ಶಕ್ತಿ ದೇವತೆಗಳು ಆ ಶಕ್ತಿಗಳ ಆಶೀರ್ವಾದ ಬೆಂಬಲ ನಿರಂತರ ಮಹೇಶ್ ಕುಮಾರ್ ಇರುತ್ತೆ ಖಂಡಿತ ಅವರು ಈಗ ಏನು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅವ್ರು ತೂರಿ ಆಗುತ್ತೆ ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಕೂಡ ನಾವು ನೋಡಿ ಭಾಳಷ್ಟು ಕೂಡ ಆಗ್ತಾರೆ ಇದರ ಸ್ವಾರ್ಥ ಇಲ್ಲ ಸ್ವಾರ್ಥದಿಂದ ಮಾಡಿದಾಗ ಯಾವತ್ತೂ ಅವರು ಒಳ್ಳೇದಾಗಲ್ಲ ಈಗ ಆ ಒಂದು ವಿಚಾರ ತುಂಬ ಚೆನ್ನಾಗಿದ್ರು ನಮ್ಮ ಪ್ರಮೋದ್ ಶೆಟ್ರು ಕನ್ನಡದ ಕಣ್ಣಂಥ ಒಂದು ಪ್ರತಿಭಾವಂತ ನಟ ತನ್ನದೇ ಆದ ಶೈಲಿನಲ್ಲಿ ತನ್ನದೇ ಆದ ವ್ಯಕ್ತಿತ್ವದಲ್ಲಿ ತನ್ನದೇ ಆದ ಹೆಸರನ್ನು ಹಂತ ಅಂತವ್ರು ಬೆಳೆದು ಕರ್ನಾಟಕದ ಮೂಲೆ ಮೂಲೆ ಹೆಸರಾದ ವ್ಯಕ್ತಿ ಪ್ರಮೋದ್ ಶೆಟ್ರು ರಂಗ ಸೌರಭ ಅನ್ನೋದು ರಂಗಭೂಮಿ ಇಲ್ಲ ಸಿನ್ಮಾ ಇಲ್ಲ ಕೋಳಿಯಿಂದ ಮಟ್ಟೆನ ಮೊಟ್ಟೆಯಿಂದ ಕೋಳಿ ಅಂತ ಹೇಳ್ತಾರೆ ಪ್ರವೇಶ ರಂಗಭೂಮಿ ಇಲ್ಲ ಅಂದರೆ ಸಿನ್ಮಾ ಇಲ್ಲ ನಾನು ಕಷ್ಟ ಸಾಕಷ್ಟು ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟೆ ಬಹುಶಃ ಓಡೋ ಕುದುರೆ ಮೇಲೆ ಲಗಾಮ್ ಬಿಡೋದು ಭಾಳ ಈಸಿ ಓಡದೇ ಇರೋ ಕುದುರೆ ಮೇಲೆ ಅಂದರೆ ಹೆಣ್ಮಕ್ಳು ಸ್ಟ್ರಾಂಗ್ ಇದೀರ ಕ್ಯೂ ಪಿ ಇಲ್ಲ ಅಂತ ಇದು ಒಂದು ಕಾರ್ಯಕ್ರಮ ಮಾಡಿಕೊಂಡು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇರೋದು ನಿಜವಾದ ದೊಡ್ಡ ಶ್ಲಾಘನೀಯ ಅದಕ್ಕೆ ಎಷ್ಟು ಕಷ್ಟ ಬರ್ತದೆ ಒಂದು ತಿಂಗಳಿಂದ ನಾನು ನೋಡಿದ್ರೆ ನನಗೆ ಗೊತ್ತಿಲ್ಲ ನಮ್ಮ ಯಾರೋ ನಮ್ಮ ಇವನು ಪ್ರೇಮ್ ಕುಮಾರ್ ನಮ್ಮ ಸಂತೋಷ ಆದ್ಮೇಲೆ ಸಿನಿಮಾಗಳಲ್ಲಿ ಕೂಡ ಅವರು ಭಾಳ ವರ್ಕ್ ಮಾಡಿದ್ರು ನಾವು ಭಾಳ ಹೊಸೂರಿಗೆ ಹೊಸ ಕಲಾವಿದರಿಗೆ ಸಹ ನಾನು ಸಹಾಯ ಮಾಡಿ ಭಾಳಷ್ಟು ಕೋಟೆ ಅಂತ ಕಳ್ಕೊಂಡ್ರು ಕೂಡ ಇವತ್ತು ಕೋಟಿಗಳು ಬೆಳೆದಿದ್ದೀನಿ ಹೊಸ ಪ್ರತಿಭೆಗಳು ಅವಕಾಶ ಕೊಟ್ಟು ಆದರೂ ಕೂಡ ಇದು ಗಟ್ಟಿಯಾಗಿ ನಿಂತಿರೋ ಕಾರಣ ಕನ್ನಡ ಕರ್ನಾಟಕ ಆಶೀರ್ವಾದ ಬೆಂಬಲ ನಿಂತ್ಕೊಂಡು ಕರ್ನಾಟಕ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಸ್ಥಾನಕ್ಕೆ ಬಂದಿದ್ದೀನಿ ಅಂದರೆ ಅದು ಜನಗಳು ಕೊಟ್ಟು ಗೌರವ ನಮ್ಮ ಹಿರಿಯ ನಿರ್ಮಾಪಕ ಕೆ ಮಂಜುರು ಇಲ್ಲೇ ಇದ್ದಾರೆ ನನಗಿಂತ ಸೀನಿಯರ್ ಅವರು ಎಲ್ಲ ಅರ್ಹತೆಗಳಿದ್ರು ಕೂಡ ಅವರಿಗೆ ಅಧ್ಯಕ್ಷ ನನಗೆ ಬಿಟ್ಕೊಟ್ಟು ನೀನು ಅಧ್ಯಕ್ಷ ಆಗುವಂಥ ನನಗೆ ಒಂದು ಅವಕಾಶ ಮಾಡಿಕೊಟ್ಟಂಥ ವ್ಯಕ್ತಿ ಅವರು ಬಿಟ್ಕೊಟ್ರು ಚುನಾವಣೆಯಲ್ಲಿ ಕಣದೇ ಇರಬೇಕಾಗಿತ್ತು ಸುರೇಶ್ ನೀನು ಅಧ್ಯಕ್ಷ ಆದ ಅರ್ಹತೆ ಇದೆ ಎಲ್ಲಾದರೂ ಕ್ವಾಲಿಟಿ ಇದೆ ಅಂತ ಅದು ನೋಡಿ ನನಗೆ ಮಹೇಶ್ ಕುಮಾರ್ ಅವರು ಖಂಡಿತ ಅವರು ನಮ್ಮಿಂದ ಯಾವುದೇ ಥರ ಸಹಕಾರ ಬೇಕು ಅಂದರೆ ಟ್ವೆಂಟಿ ಫೋರ್ ಫಾರ್ ಸೆವೆನ್ ನಾನು ನಾರಾಯಣಗೌಡರು ಈಗಾಗಲೇ ಕನ್ನಡ ಪ್ರಸಂಗಕ್ಕೆ ಹೋರಾಟ ಮಾಡ್ತೇವೆ ಕನ್ನಡ ನೆಲ ಜಲ ಭಾಷೆ ಬಗ್ಗೆ ಹೋರಾಟ ಮಾಡಿ ಅವ್ರದೇ ಆದ ವರ್ಚಸ್ವರು ನಾರಾಯಣಗೌಡರು ಅಂಥವ್ರ ಗರಡಿಯಲ್ಲಿ ನೀವು ಹೊತ್ತು ಗೌರವ ಆಗಿರೋದು ಭಾಳ ಸಂತೋಷ ನನಗೆ ಗೊತ್ತಿರಲಿಲ್ಲ ಈಗ ತಾನೇ ನಿಮ್ಮ ಹೇಳ್ಕೊಳ್ಳೋ ಗೊತ್ತಾಯಿತು ಖಂಡಿತ ಬಂದಿದ್ದರೆ ಭಾಳ ದೊಡ್ಡ ಭವಿಷ್ಯ ನೋಡಿ ಅವ್ರು ಮಾತಿಲ್ಲ ತೆರೆ ನಾಯಕ ನಾವ್ ತೆರೆ ಮುಂದೆ ನಾಯಕರು ಆಗ್ತದೆ ತೆರೆ ನಾಯಕರು ನಿರ್ಮಾಪಕರು ನಾವು ಈ ಥಿಯೇಟರ್ ಬಂದ್ರೆ ಥಿಯೇಟರ್ ಬಂದ್ರೆ ಗೆದ್ದ ಮೇಲೆ ಹೀರೋಗಳು ಬಂದ್ಬಿಡ್ತಾರೆ ಪ್ರಮೋಷನ್ ಬೇಟ ನೋಡ್ಕೋಬೇಡಿ ಯಾವತ್ತು ಜನ ಪ್ರತಿಭೆಗಳಿಗೆ ಗೌರವ ಜನದ ಮಧ್ಯೆ ಬಂದಾಗ ನಾವು ಯಾವತ್ತಾರ ಏನೋ ಏನಕ್ಕೆ ಕರೆದ ದ್ರವ್ಯ ಬಂದು ಅಟೆಂಡ್ ಮಾಡಿ ಜನಗಳಿಗೆ ಸ್ಪಂದಿಸುವಂತ ಕೆಲಸ ಮಾಡಿದಾಗ ರಂಗಭೂಮಿ ದೊಡ್ಡ ಗೌರವ ಬರುತ್ತೆ ರಂಗಭೂಮಿ ಇಲ್ಲ ಸಿನಿಮಾ ಇಲ್ಲ ಕೋಳಿಯಿಂದ ಮೊಟ್ಟೆನ ಮೊಟ್ಟೆಯಿಂದ ಕೋಳಿನ ಕೆಳಗೆ ಹೇಳಿ ದೇವಿಟ್ಟು ನಾನು ಉತ್ತರ ಕೊಡ್ಬೇಕು ಅದರಿಂದ ನೋಡಿ ಎಲ್ಲ ಹೆಣ್ಮಕ್ಳು ಜನ ಇದ್ದಾರೆ ಎಷ್ಟು ಪ್ರತಿಭಾವಂತ ಇದು ಏನು ಗೊತ್ತಿಲ್ಲ ಕಂಪೇರ್ ಮಾಡ್ತಾ ಇರೋದು ಗ್ರಾಮೀಣ ಪ್ರದೇಶಗಳಲ್ಲಿ ರಾಜ್ಯ ಮಟ್ಟ ಜಿಲ್ಲಾ ಮಟ್ಟದಲ್ಲಿ ಗ್ರಾಮ ಮಟ್ಟಗಳಲ್ಲಿ ತಾಲೂಕು ಮಟ್ಟಗಳಲ್ಲಿ ಇರೋ ಪ್ರತಿಭೆಗಳಿಗೆ ಕುರಿಸಿ ಅವಕಾಶ ಕೊಡುವಂಥ ವೇದಿಕೆ ಇದೆಲ್ಲ ಬಹಳ ಅಪೂರ್ವ ವೇದಿಕೆ ಇದು ಬಹಳ ಪುಣ್ಯ ಬರುತ್ತೆ ನೀವು ಮಾಡೋದಕ್ಕ ಮುಂದಿನ ಮಾಡೋಬೇಕಾದ್ರೆ ಯಶಸ್ವಿ ಆಗಲಿ ಮತ್ತೊಮ್ಮೆ ಕ್ಯೂಪಿ ರಾಜ ಅಂತಾರಾಷ್ಟ್ರ ಹೆಸರು ಮಾಡಿ ಎಲ್ರಿಗೂ ಒಳ್ಳೇದಾಗಿ ಸಂಘಟನೆ ಮಾಡಿರುವ ಎಲ್ಲ ಪದಾಧಿಕಾರಿಗಳಿಗೆ ಸಂಘಟಿತರಿಗೆ ಒಳ್ಳೇದಾಗಲಿ ತೂಗು ಕೂಡ ಕಷ್ಟಪಟ್ಟು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ನಾವೆಲ್ಲ ಕಾಣಬಹುದಾಗ್ತೀವಿ ಹಿಂದೆ ದೊಡ್ಡ ಶಕ್ತಿ ಗೌಡ ಇದ್ದಾರೆ ಗಂಡುಗುಲಿ ನಮ್ಮ ಮಂಜಣ್ಣ ಇದ್ದಾರೆ ಪೂರ್ವಾಂಗುರ ಸಿ ಮಲಣ ರೀತಾನೆ ಕೆ ಸಿ ಕೆ ಸಿ ಎನ್ ಗ್ರೂಪ್ ಅವರು ಕೂಡ ಇದ್ದಾರೆ ಈ ಒಂದು ಕಾರ್ಯಕ್ರಮ ನಮಸ್ಕಾರ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಕ್ರಿಕೆಟ್ ಆಡಿದಂತ ನಮ್ಮ ಸಹೋದರಿ ಹೇಳ್ತಿದ್ರು ಅವತ್ತು ಈ ಕಾಲದಲ್ಲಿ ಎಷ್ಟು ಕಷ್ಟ ಸ್ಪೋರ್ಟ್ಸ್ ಮಿನಿಸ್ಟರ್ ಅವ್ರು ಕೊಡಲಿಲ್ಲ ಅಂತ ಹೇಳಿದ್ರು ಇವತ್ತು ಮಿನಿಷ್ಟ್ ಏನು ಕೊಟ್ಟರು ಫಸ್ಟ್ ಕೊಟ್ಬಿಡ್ತಾರೆ ಸೆವೆಟ್ ಅಲ್ಲಿ ಬರೀ ಅಡುಗೆ ಮನೆ ಸೀಮಿತ ಆದಂಥ ಹೆಣ್ಣು ಮಕ್ಕಳು ಇವತ್ತು ಕ್ರಿಕೆಟ್ ಬ್ಯಾಟ್ ಕಟ್ಟ ಬಂದಿದ್ದಾರೆ ಅಂದರೆ ಕ್ರಿಕೆಟ್ ನಿಜವಾಗ್ಲೂ ಎಲ್ಲರಿಗೂ ಸರ್ವಕ್ಕೂ ಬೇಕು ಯಾಕಂದ್ರೆ ಬರೀ ಹೆಣ್ಣು ಮಕ್ಕಳು ಮಾತ್ರ ಮನೆ ಇರಬೇಕು ಇಲ್ಲಿ ಗೊತ್ತೆ ಆ ಥರ ಇಲ್ಲ ಹೆಣ್ಮ ಗಂಡು ಮಕ್ಕಳಿಗೆ ಇಷ್ಟ ಎಷ್ಟೇ ಶಕ್ತಿ ಹೆಣ್ಮಕ್ಳು ಜಾಸ್ತಿ ಇದೆ ಆಮೇಲೆ ನಿಮ್ಗೆ ಆ ಧೈರ್ಯನೂ ಜಾಸ್ತಿ ಇದೆ ನಿಮ್ಗೆ ಎಲ್ಲರಿಗೂ ಸಪೋರ್ಟ್ ಕೊಟ್ಟರೆ ಬದಲು ತಂದೆ ತಾಯಿ ಯೋಚನೆ ಮಾಡೋದು ಇವರು ತಂದೆ ತಾಯಿ ಯೋಚನೆ ಮಾಡೋದು ಫಸ್ಟ್ ಮಾಡಿದ್ದಾರೆ ನಿಜವಾಗ್ಲೂ ಖುಷಿ ಆಗ್ತದೆ ಕೆ ಪಿ ಎಲ್ ಕ್ಯೂ ಪಿ ಎಲ್ ಮಾಡಿದ ನಮ್ಮ ಮಹೇಶ್ ಏನು ಇವತ್ತು ಮಾಡಿದರೆ ನಿಜವಾಗ್ಲೂ ಒಳ್ಳೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ